ಎಲ್ಲರಿಗೂ ನನ್ನ ನಮಸ್ಕಾರಗಳು. ಆರನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಶೀರ್ಷಿಕೆ ಎರಡು, ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕದ ಶೀರ್ಷಿಕೆ ಎರಡು, ಪೂರ್ಣ ಸಂಖ್ಯೆಗಳು, ಕಲಿಕಾ ಫಲ ಎರಡು. ಅಂದ್ರೆ ಇದು ಪೂರ್ಣ ಶೀರ್ಷಿಕೆ ಎರಡು ಅಂದ್ರೆ ಘಟಕ ಎರಡು ಅಥವಾ ಅಧ್ಯಾಯ ಎರಡು ಅನ್ನುವಂಥದ್ದು. ಶೀರ್ಷಿಕೆ ಎರಡಕ್ಕೆ ಸಂಬಂಧಪಟ್ಟಿರುವಂತಹ ಸಂಪೂರ್ಣವಾದಂತಹ ಒಂದು ಪರಿಹಾರವನ್ನು ಈ ವಿಡಿಯೋದಲ್ಲಿ ನಾನು ನೀಡ್ತಾ ಇದ್ದೇನೆ. ಕಲಿಕಾ ಫಲ ಎರಡು, ಇಲ್ಲಿ ಇರುವಂತಹ ಏನು ಅಂಶಗಳನ್ನು ನಾವು ಕಲಿತೀವಿ ಅಂದ್ರೆ ದೊಡ್ಡ ಸಂಖ್ಯೆಗಳ ಮೇಲಿನ ಗುಣಲಕ್ಷಣಗಳನ್ನು ಗುರುತಿಸುವರು ಮತ್ತು ಸಮಸ್ಯೆಗಳನ್ನು ಬಿಡಿಸುವರು. ಪರಿವರ್ತನೆಯ ಗುಣ, ಸಹವರ್ತನೆಯ ಗುಣ ಮತ್ತು ವಿಭಾಜಕ ನಿಯಮಗಳನ್ನು ಈ ಒಂದು ಘಟಕದಲ್ಲಿ ಅಥವಾ ಈ ಒಂದು ಶೀರ್ಷಿಕೆ ಅಡಿಯಲ್ಲಿ ನಾವು ಅಭ್ಯಾಸವನ್ನು ಮಾಡುತ್ತೇವೆ. ಕಲಿಕಾ ಫಲದ ವಿವರಣೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಸಂಖ್ಯಾರೇಖೆ ಸಹಾಯದಿಂದ ಪೂರ್ಣ ಸಂಖ್ಯೆಗಳ ಸಂಕಲನ, ವ್ಯವಕಲನ, ಗುಣಾಕಾರ ಸಮಸ್ಯೆಗಳನ್ನು ಬಿಡಿಸಿ ತಾಳೆ ನೋಡಿ ತೀರ್ಮಾನಿಸುವೆ. ಪರಿವರ್ತನೆಯ, ಸಹವರ್ತನೆಯ ಗುಣಗಳನ್ನು ಗಣಿತದ ಮೂಲ ಕ್ರಿಯೆಗಳಾದ ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರ ಕ್ರಿಯೆಗಳಿಗೆ ಚಟುವಟಿಕೆಗಳ ಮೂಲಕ ಪರಿಶೀಲಿಸಿ ತೀರ್ಮಾನಿಸುವೆ ಅಂತ. ಗುಣಾಕಾರದ ಮೇಲಿನ ಸಂಕಲನದ ವಿಭಾಜಕತೆಯನ್ನು ಚಟುವಟಿಕೆಗಳ ಮೂಲಕ ತಿಳಿದು ಸಮಸ್ಯೆಗಳನ್ನು ಬಿಡಿಸುವೆನು ಅನ್ನುವಂಥದ್ದು ಇಲ್ಲಿ ಕೆಲವೊಂದು ಅಂಶಗಳನ್ನು ಕೊಟ್ಟಿದ್ದಾರೆ. ಸಂಖ್ಯೆಗಳ ಬಳಕೆಯ ಮೊದಲು ವಸ್ತುಗಳ ಪರಿಮಾಣಗಳನ್ನು ಸಂಕೇತಗಳಿಂದ ಸೂಚಿಸಲಾಗುತ್ತಿತ್ತು. ಹೀಗೆ ಬಳಸುತ್ತಿದ್ದ ಸಂಕೇತಗಳಲ್ಲಿ ಏಕರೂಪತೆ ಇರಲಿಲ್ಲ. ವಿವಿಧ ದೇಶದ ಜನರು ಸಂಖ್ಯೆಗಳನ್ನು ಸೂಚಿಸಲು ವಿವಿಧ ಸಂಕೇತಗಳನ್ನು ಬಳಸುತ್ತಿದ್ದರು. ಹಿಂದೂ ಅರಬಿಕ್ ಪದ್ಧತಿ ಬಳಕೆ ಬಂದ ನಂತರ ಸಂಖ್ಯೆಗಳನ್ನು ಒಂದು, ಎರಡು, ಮೂರು ಹೀಗೆ ಸೂಚಿಸಲು ಆರಂಭಿಸಲಾಯಿತು. ಎಲ್ಲರೂ ಏಕರೀತಿಯ ಸಂಖ್ಯೆಗಳನ್ನು ಬಳಸಲು ಆರಂಭಿಸಿದರು. ಒಂದು, ಎರಡು, ಮೂರು ಇತ್ಯಾದಿ ಸಂಖ್ಯೆಗಳನ್ನು ಎಣಿಕೆಯ ಸಂಖ್ಯೆಗಳು ಅಥವಾ ಗಣಿತದ ಭಾಷೆಯಲ್ಲಿ ಸ್ವಾಭಾವಿಕ ಸಂಖ್ಯೆಗಳು ಎಂದು ಕರಿತೇವೆ. ಈ ಸಂಖ್ಯೆಗಳನ್ನು ಒಳಗೊಂಡ ಗಣವೇ ಸ್ವಾಭಾವಿಕ ಸಂಖ್ಯೆಗಳ ಗಣ. ಸ್ವಾಭಾವಿಕ ಸಂಖ್ಯೆಗಳ ಗಣದಲ್ಲಿ ಸೊನ್ನೆ ಇದೆ ಅಂತ ಕೇಳಿದರೆ, ಸ್ವಾಭಾವಿಕ ಸಂಖ್ಯೆ ಅಂದ್ರೆ ಎಣಿಕೆಯ ಸಂಖ್ಯೆಗಳು ಒಂದು, ಎರಡು, ಮೂರರಿಂದ ಪ್ರಾರಂಭವಾಗುತ್ತವೆ. ಹಾಗಾಗಿ ಇದರಲ್ಲಿ ಸೊನ್ನೆ ಇರುವುದಿಲ್ಲ. ಸೊನ್ನೆಯನ್ನು ಒಳಗೊಂಡು ಸ್ವಾಭಾವಿಕ ಸಣ ಸ್ವಾಭಾವಿಕ ಗಣವನ್ನು ಏನೆಂದು ಕರೆಯುತ್ತಾರೆ ಅಂದ್ರೆ ಪೂರ್ಣ ಸಂಖ್ಯೆಗಳು. ಪೂರ್ಣ ಸಂಖ್ಯೆಗಳಂದ್ರೆ ಸ್ವಾಭಾವಿಕ ಸಂಖ್ಯೆ ಮತ್ತು ಅದರಲ್ಲಿ ಸೊನ್ನೆಯನ್ನು ಕೂಡ ಒಳಗೊಂಡಿರುತ್ತದೆ. ಸೊನ್ನೆಯನ್ನು ಒಳಗೊಂಡ ಸ್ವಾಭಾವಿಕ ಗಣವನ್ನು ಪೂರ್ಣ ಸಂಖ್ಯೆಗಳ ಗಣ ಎನ್ನುತ್ತೇವೆ ಅಂತ ಉತ್ತರ ಕೂಡ ಬರೆದಿದ್ದಾರೆ. ಗಣಿತದಲ್ಲಿ ಸ್ವಾಭಾವಿಕ ಸಂಖ್ಯೆಗಳ ಗಣ, ಪೂರ್ಣ ಸಂಖ್ಯೆಗಳ ಗಣವನ್ನು ಬರೆಯಲು ಸಂಕೇತಾಕ್ಷರಗಳನ್ನು ಬಳಸುತ್ತೇವೆ. ಸ್ವಾಭಾವಿಕ ಸಂಖ್ಯೆಗಳನ್ನು ಬಳಸಲು ಎನ್ ಅನ್ನುವಂತಹ ಸಂಕೇತವನ್ನು ಬರಿತೀವಿ. ಪೂರ್ಣ ಸಂಖ್ಯೆಗಳ ಗಣವನ್ನು ಬರೆಯಲು ನಾವು ಡಬ್ಲ್ಯೂ ಅನ್ನುವಂತಹ ಸಂಕೇತವನ್ನ ಉಪಯೋಗವನ್ನ ಮಾಡುತ್ತೇವೆ. ಈಗ ಚಟುವಟಿಕೆ ಒಂದನ್ನು ಪ್ರಾರಂಭಿಸೋಣ. ಸಂಖ್ಯಾಗಣ. ಚಿತ್ರದಲ್ಲಿ ಪ್ರಾಣಿ ಪಕ್ಷಿಗಳನ್ನು ಎಣಿಸಿ ಬಾಕ್ಸ್ನಲ್ಲಿ ಬರೆಯಿರಿ. ಇಲ್ಲಿ ಎಷ್ಟು ಪಕ್ಷಿಗಳಿವೆ? ಮೂರು. ಇಲ್ಲಿರುವಂತಹ ನಾಯಿಗಳು one two three four five six. ಅಂದ್ರೆ ಇಲ್ಲಿರುವಂತ ನಾವು ಎಣಿಸ್ತೀವಿ ಅಂದ್ರೆ ಏನು, ಒಂದರಿಂದ ಎಣಿಸ್ತೀವಿ. One two three four five six. ಮೊಲಗಳು ಒನ್ ಟೂ ತ್ರೀ ಫೋರ್ ಅನ್ನುವಂಥದ್ದು. ನೀವು ಎಣಿಸುವಾಗ ಒಂದು ಸಂಖ್ಯೆಯಿಂದ ಪ್ರಾರಂಭಿಸುವಿರಿ, ಸರಿ.
ಎಣಿಕೆ ಮಾಡುವ ಸಂಖ್ಯೆಗಳನ್ನು ನಾವು ಏನೇನು ಕರಿತೀವಿ ಅಂದ್ರೆ ಇದ್ರ ಉತ್ತರವನ್ನಲ್ಲಿ ಸ್ಥಳಾವಕಾಶ ಕಡಿಮೆ ಇರುವ ಪ್ರಯುಕ್ತ ಇಲ್ಲಿ ಬರೆದಿದ್ದೇನೆ. ಎಣಿಕೆ ಮಾಡುವ ಸಂಖ್ಯೆಗಳನ್ನು ನಾವು ಸ್ವಾಭಾವಿಕ ಸಂಖ್ಯೆಗಳು ಅಂತ ಕರಿತೀವಿ. ಸ್ವಾಭಾವಿಕ ಸಂಖ್ಯೆಗಳ ಗಣವನ್ನು ಸೂಚಿಸುವ ಸಂಕೇತ ಎನ್ ಈಗಾಗಲೇ ಮೇಲ್ಗಡೆ ಬರೆದಿದ್ದೆ. ಚಿತ್ರ ಎರಡು ಪಾಯಿಂಟ್ ನಾಲ್ಕು ಅಂದ್ರೆ ಈ ಚಿತ್ರದಲ್ಲಿ ಮೊಲಗಳ ಸಂಖ್ಯೆಯ ಮೊಲಗಳ ಸಂಖ್ಯೆಯನ್ನು ಎಣಿಕೆ ಸಂಖ್ಯೆಗಳಿಂದ ವ್ಯಕ್ತಪಡಿಸಲು ಸಾಧ್ಯವಿಲ್ಲ. ತಪ್ಪು, ಸಾಧ್ಯವಿದೆ. ಅದು ಇಲ್ಲಿ ಎಷ್ಟಂತ ಬರೆದಿದ್ದೇವೆ ನಾವು, ಮೂರು ಮೊಲಗಳು ಅಂತ ಬರೆದಿದ್ದೇವೆ. ಸ್ವಾಭಾವಿಕ ಸಂಖ್ಯೆಗಳಿಗೆ ಸೊನ್ನೆಯನ್ನ ಸೇರಿಸಿದಾಗ ಅದು ಪೂರ್ಣ ಸಂಖ್ಯೆಗಳ ಗಣಕ್ಕೆ ಸೇರುತ್ತದೆ. ಇದು ಸೊನ್ನೆ ಅಂದ್ರೆ ಜೀರೋ ಅಲ್ಲ, ಇದು ಓ ಅಲ್ಲ, ಇದು ಸೊನ್ನೆ ಅನ್ನುವಂಥದ್ದು ಇಲ್ಲಿ ಬರೆಯಲಾಗಿದೆ. ಸ್ವಾಭಾವಿಕ ಸಂಖ್ಯೆಗಳಿಗೆ ಸೊನ್ನೆಯನ್ನು ಸೇರಿಸಿದಾಗ ಅದು ಪೂರ್ಣ ಸಂಖ್ಯೆಗಳ ಗಣವನ್ನ ಆಗುತ್ತೆ. ಇನ್ನು ಪೂರ್ಣ ಸಂಖ್ಯೆಗಳ ಗಣವನ್ನ ಸೂಚಿಸುವ ಸಂಕೇತ ಡಬ್ಲ್ಯೂ. ಪೂರ್ಣ ಸಂಖ್ಯೆಗಳ ಗಣವನ್ನ ಬರೆಯಿರಿ ಅಂತ ಹೇಳಿದರೆ W is equal to zero one two three four dash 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 ಅನ್ನುವಂಥದ್ದು. ಯಾವುದೇ ಎರಡು ಪೂರ್ಣ ಸಂಖ್ಯೆಗಳ ಗುಣಲಬ್ಧವು ಯಾವುದೇ ಎರಡು ಪೂರ್ಣ ಸಂಖ್ಯೆಗಳ ಗುಣಲಬ್ಧವು ಸೊನ್ನೆ ಆಗಿದ್ದರೆ ಅದರಲ್ಲಿ ಒಂದು ಸಂಖ್ಯೆ ಏನಾಗಿರುತ್ತದೆ, ಸೊನ್ನೆ ಆಗಿರುತ್ತದೆ. ಯಾವುದೇ ಎರಡು ಪೂರ್ಣ ಸಂಖ್ಯೆಗಳ ಮೊತ್ತ ಒಂದು ಆದರೆ ಆ ಸಂಖ್ಯೆಗಳು ಜೀರೋ ಮತ್ತು ಒಂದನ್ನ ಆಗಿರುತ್ತವೆ ಅಂತ. ಯಾವುದೇ ಎರಡು ಸಂಖ್ಯೆಗಳ ಮೊತ್ತ ಒಂದಾಗಬೇಕಾಗಿತ್ತು ಅಂದ್ರೆ ಅವು ಏನಾಗಿರ್ಬೇಕು, ಸೊನ್ನೆ ಮತ್ತು ಒಂದನ್ನಾಗಿರ್ಬೇಕು. ಇಲ್ಲಿ ಪೂರ್ಣ ಸಂಖ್ಯೆಗಳ ಬಗ್ಗೆ ಮಾತ್ರ ನಾವು ಮಾಡ್ತಾ ಮಾತಾಡ್ತಾ ಇದ್ದೀವಿ. ಹಾಗಾಗಿ ಪೂರ್ಣ ಸಂಖ್ಯೆಗಳು ಅಂದ್ರೆ ಸೊನ್ನೆ, ಒಂದು, ಎರಡು, ಮೂರು, ನಾಲ್ಕು ಬರುತ್ತವೆ. ಪೂರ್ಣಾಂಕಗಳಿದ್ದಾಗ ಈ ಉತ್ತರವನ್ನು ಬೇರೆ ಬರುತ್ತದೆ. ನಾವು ಮಾತನಾಡುವಂಥದ್ದು, ನಾವು ತೆಗೆದುಕೊಂಡಿರ್ತಕ್ಕಂಥದ್ದು ಪೂರ್ಣ ಸಂಖ್ಯೆಗಳ ಗಣಕ್ಕೆ ಸಂಬಂಧಪಟ್ಟಿರುವಂತೆ ಅಂತ ಪ್ರಶ್ನೆಯನ್ನು ಕೇಳಿರುವುದರಿಂದ ಇಲ್ಲಿ ಜೀರೋ ಮತ್ತು ಒಂದು ಅನ್ನುವಂತ ಉತ್ತರ. ನೆಕ್ಸ್ಟ್ ಚಟುವಟಿಕೆ ಎರಡು, ಸಂಖ್ಯಾ ರೇಖೆಯ ಸಹಾಯದಿಂದ ಸಂಕಲನ ಕ್ರಿಯೆಯನ್ನು ಮಾಡುವಂಥದ್ದು. ಸಂಖ್ಯಾ ರೇಖೆಯನ್ನು ಉಪಯೋಗಿಸಿ ಸಂಕಲನವನ್ನು ಮಾಡಿ ಅಂತ ಹೇಳಿ ಫಸ್ಟ್ ಆರು, ಜೀರೋದಿಂದ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ನೆಕ್ಸ್ಟ್ ಪ್ಲಸ್ ಐದು, ಮತ್ತೆ ಇಲ್ಲಿಂದು ಒಂದು, ಎರಡು, ಮೂರು, ನಾಲ್ಕು, ಐದು. ಟೋಟಲ್ ಲಾಸ್ಟಿಗೆ ಆನ್ಸರ್ ಎಷ್ಟು ಬಂತು, ಹನ್ನೊಂದು ಅನ್ನುವಂತ ಉತ್ತರ. ಅದೇ ರೀತಿ ಮೂರು ಪ್ಲಸ್ ಹನ್ನೊಂದು ಇದೆ, ಒಂದು, ಎರಡು, ಮೂರು, ಇಲ್ಲಿ ಮೂರಾಯ್ತು. ನೆಕ್ಸ್ಟ್ ಹನ್ನೊಂದು, ಇಲ್ಲಿಂದ ಪ್ರಾರಂಭ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು ಅಂದ್ರೆ ಕೊನೆಗೆ ಬಂದಿರುವಂತಹ ಉತ್ತರ ಎಷ್ಟು, ಹದಿನಾಲ್ಕು. ಇಲ್ಲಿ ಹನ್ನೊಂದು ಪ್ಲಸ್ ಮೂರು ಅಂದ್ರೆ ಹದಿನಾಲ್ಕು. ಸೆವೆನ್ ಪ್ಲಸ್ ಏಟ್ ಕೂಡ ಅದೇ ರೀತಿಯಲ್ಲಿ ಇಲ್ಲಿ ಬರೆಯಲಾಗಿದೆ. ಇನ್ನು ಚಟುವಟಿಕೆ ಎರಡು ಪಾಯಿಂಟ್ ಮೂರು, ಸಂಖ್ಯಾ ರೇಖೆಯ ಸಹಾಯದಿಂದ ವ್ಯವಕಲನ ಕ್ರಿಯೆ ಅಂದ್ರೆ ಕಳೆಯುವಂಥದ್ದು. ಸಂಖ್ಯಾ ರೇಖೆಯನ್ನು ಉಪಯೋಗಿಸಿ ವ್ಯವಕಲನ ಮಾಡಿ ಒಂಬತ್ತು ಮೈನಸ್ ಏಳು ಅಂದ್ರೆ ಉತ್ತರ ಎರಡು ಅನ್ನುವಂಥದ್ದು. ಇಲ್ಲಿ ಒಂಬತ್ತು ಇದೆ, ಒಂಬತ್ತು ಅಂದ್ರೆ ಫಸ್ಟ್ ಒಂಬತ್ತನ್ನ ಸೊನ್ನೆಯಿಂದ ಒಂಬತ್ತು, ಪ್ಲಸ್ ಒಂಬತ್ತು ಇದ್ದಾಗ ಪ್ಲಸ್ ಇದ್ದಾಗ ಮುಂದೆ ಹೋಗ್ಬೇಕು, ಮೈನಸ್ ಇದ್ದಾಗ ಹಿಂದೆ ಬರಬೇಕು. ಹಾಗಾಗಿ ಇಲ್ಲಿ ಒಟ್ಟು ಒಂಬತ್ತನ್ನ ಮುಂದೆ ಹೋಗಿದ್ದೇವೆ. ಆ ನಂತರ ಏಳನ್ನ ಹಿಂದಕ್ಕೆ ಬರಬೇಕು. ಏಳನ್ನ ಹಿಂದಕ್ಕೆ ಬರ್ಬೇಕಾ, ಇದು ಅಲ್ಲ, ಇಲ್ಲಿಂದ ಸ್ಟಾರ್ಟ್ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು ಅಂದ್ರೆ ಇದು ಮೈನಸ್ ಏಳು ಅಂತ.
ಹಾಗಾದ್ರೆ ಇಲ್ಲಿ ಬಂದ ಕೊನೆಯ ಉತ್ತರ ಎಷ್ಟಿದೆ? ಎರಡಿದೆ. ಹಾಗಾಗಿ ಸಂಖ್ಯಾ ರೇಖೆಯ ಸಹಾಯದಿಂದ ಇಲ್ಲಿ ಒಂಬತ್ತು ಮೈನಸ್ ಏಳು ಅಂದ್ರೆ ಎಷ್ಟು? ಎರಡು ಅನ್ನುವಂತ ಉತ್ತರ. ಇಲ್ಲಿ ಎಂಟು ಮೈನಸ್ ಮೂರು ಇದೆ. ಮೊದಲು ಎಂಟು ಮುಂದಕ್ಕೆ ಹೋಗಲಾಗಿದೆ, ಇಲ್ಲಿ ಬಂದಿವಿ. ನಂತರ ಮೈನಸ್ ಮೂರು ಅಂದ್ರೆ ಇಲ್ಲಿಂದ ಹಿಂದಕ್ಕೆ ಬರಬೇಕು. ಒಂದು, ಎರಡು, ಮೂರು, ಕೊನೆಗೆ ಬಂದಿರುವಂತ ಉತ್ತರ ಎಷ್ಟಿದೆ? ಐದಿದೆ. ಹಾಗಾಗಿ ಎಂಟು ಮೈನಸ್ ಮೂರು ಅಂದ್ರೆ ಎಷ್ಟು ಉತ್ತರ? ಐದು. ಇನ್ನು ಹದಿನಾರು ಮೈನಸ್ ಐದು ಇದೆ. ಹದಿನಾರು ಮುಂದಕ್ಕೆ ಈ ಕಡೆ ಹೋಗಲಾಗಿದೆ, ಮತ್ತೆ ವಾಪಸ್ ಒಂದು, ಎರಡು, ಮೂರು, ನಾಲ್ಕು, ಐದು ಹಿಂದಕ್ಕೆ ಬಂದಾಗ ಕೊನೆಯ ಉತ್ತರ ಎಷ್ಟಾಗಿರುತ್ತೆ? ಹನ್ನೊಂದು. ಅದಕ್ಕೆ ಹದಿನಾರು ಮೈನಸ್ ಐದು ಅಂದ್ರೆ ಎಷ್ಟು ಉತ್ತರ? ಹನ್ನೊಂದು. ಇನ್ನು ಚಟುವಟಿಕೆ ಎರಡು ಪಾಯಿಂಟ್ ನಾಲ್ಕು, ಸಂಖ್ಯಾ ರೇಖೆಯನ್ನು ಉಪಯೋಗಿಸಿ ಗುಣಾಕಾರವನ್ನು ಮಾಡುವಂಥದ್ದು. ಎರಡು ಆರ್ಲೆ ಹನ್ನೆರಡು ಅಂದ್ರೆ ಎರಡನ್ನ ಆರು ಬಾರಿ ಮುಂದಕ್ಕೆ ಹೋಗ್ಬೇಕು. ಇಲ್ಲಿ ಒಂದಿದೆಯಲ್ಲ, ಪ್ರತಿ ಸಂಖ್ಯೆ ಎರಡೆರಡು ಮುಂದಕ್ಕೆ ಹೋಗ್ಬೇಕು. ಒಂದು ಎರಡು ಸಲ, ಮತ್ತೊಂದು ಎರಡು ಸಲ, ಮತ್ತೆ ಎರಡು, ಮತ್ತೆ ಎರಡು, ಮತ್ತೆ ಎರಡು, ಮತ್ತೆ ಎರಡು ಅಂದ್ರೆ ಎಷ್ಟು ಸಲ ಹೋಗಿವಿ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಬಾರಿ ಹೋದಾಗ ಉತ್ತರ ಎಷ್ಟು ಬಂತು? ಹನ್ನೆರಡು. ಅಂದ್ರೆ ಎರಡು ಆರ್ಲೆ ಹನ್ನೆರಡು ಅನ್ನುವಂತ ಉತ್ತರ. ಮೂರ್ ಮೂರ್ಲೆ ಒಂಬತ್ತು, ಪ್ರತಿ ಸಲ ಮೂರು ಮೂರು ಅಂಕೆಗಳನ್ನ ಜಂಪ್ ಮಾಡಿ ಹೋಗ್ತಾ ಇರ್ಬೇಕು. ಮೂರು, ಮತ್ತೆ ಮೂರು, ಮತ್ತೆ ಮೂರು. ಎಷ್ಟು ಬಾರಿ ಹೋಗಿದೀವಿ? ಒನ್, ಟೂ, ತ್ರೀ ಅಂದ್ರೆ ಕೊನೆಯ ಉತ್ತರ ಎಷ್ಟಿದೆ? ಒಂಬತ್ತಿದೆ. ಮೂರ್ ಮೂರ್ಲೆ ಒಂಬತ್ತು. ಐದು ಎರಡ್ಲೆ ಹತ್ತು ಅಂದ್ರೆ ಐದು ಸಂಖ್ಯೆಗಳನ್ನ ಜಂಪ್ ಮಾಡಿ ಎಷ್ಟು ಟೈಮ್ ಹೋಗ್ಬೇಕಂದ್ರೆ ಎರಡು ಬಾರಿ ಹೋದಾಗ ಐದು ಎರಡ್ಲೆ ಹತ್ತು, ಕೊನೆಯ ಅಂಕಿ ಸಂಖ್ಯೆ ಹತ್ತಿದೆ. ಹಾಗಾಗಿ ಐದು ಎರಡ್ಲೆ ಎಷ್ಟು? ಹತ್ತು ಅನ್ನುವಂತ ಉತ್ತರ. ಈಗ ಎರಡು ಪಾಯಿಂಟ್ ಐದು ಚಟುವಟಿಕೆಯನ್ನ ನೋಡೋಣ. ಸಂಖ್ಯೆಗಳ ಮೇಲಿನ ಗುಣಲಕ್ಷಣಗಳನ್ನ ಗುರುತಿಸೋಣ. ಯಾವುದಾದ್ರೂ ಎರಡು ಸಂಖ್ಯೆಗಳನ್ನು ತೆಗೆದುಕೊಂಡು ಅವುಗಳನ್ನು ಕೂಡಿಸು, ನಂತರ ಅವುಗಳ ಕ್ರಮವನ್ನು ಬದಲಾಯಿಸು, ಕೂಡಿಸು ಮತ್ತು ಬಂದ ಉತ್ತರವನ್ನ ನಾವಿಲ್ಲಿ ಏನ್ ಮಾಡ್ಬೇಕಂದ್ರ ಪರಿಶೀಲಿಸಿ ಒಂದೇ ಆಗಿದೆ ಅಥವಾ ಇದನ್ನೇ ಗುಣಾಕಾರಕ್ಕೂ ಪರೀಕ್ಷಿಸಿ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಇದು ಪರಿವರ್ತನೀಯ ಗುಣ ಅನ್ನುವಂಥದ್ದು ಇಲ್ಲಿ ತೆಗೆದುಕೊಂಡಿದ್ದಾರೆ. ಹೌದು, ಬಂದ ಮೊತ್ತವನ್ನು ಪರಿಶೀಲಿಸು, ಒಂದೇ ಆಗಿದೆ. ಹೌದು. ಉದಾಹರಣೆಗೆ ಹದಿನೆಂಟು ಪ್ಲಸ್ ಇಪ್ಪತ್ತೊಂದು ಅಂದ್ರೆ ಮೂವತ್ತೊಂಬತ್ತು, ಇದನ್ನ ಬದಲಾಯಿಸಿದಾಗ ಇಪ್ಪತ್ತೊಂದು ಪ್ಲಸ್ ಹದಿನೆಂಟು ಅಂದ್ರೆ ಥರ್ಟಿ ನೈನ್ ಅನ್ನುವಂಥದ್ದು. ಇದೇ ನಿಯಮ ಇತರ ಮೂಲ ಕ್ರಿಯೆಗಳು ಅನ್ವಯಿಸಬಹುದು. ಇಲ್ಲಿ ಸಂಕಲನ ಮಾಡಿದರೆ ಗಣಿತದ ಮೂಲ ಕ್ರಿಯೆಗಳ ಈ ನಿಯಮವನ್ನು ಪಾಲಿಸುತ್ತವೆ. ಯಾವುದೇ ಮೂರು ಸಂಖ್ಯೆಗಳು ಎ ಬಿ ಸಿ ತೆಗೆದುಕೋ, ಮೊದಲ ಎರಡು ಸಂಖ್ಯೆಗಳನ್ನ ಮೊದಲು ಕೂಡು, ಬಂದ ಮೊತ್ತಕ್ಕೆ ಮೂರನೇ ಸಂಖ್ಯೆಯನ್ನ ಕೂಡು. ಪುನಃ ಕೊನೆಯ ಎರಡು ಸಂಖ್ಯೆಗಳನ್ನ ತೆಗೆದುಕೊಂಡು ಮೊದಲು ಕೂಡು, ಬಂದ ಮೊತ್ತಕ್ಕೆ ಮೊದಲನೇ ಸಂಖ್ಯೆಯನ್ನ ಕೂಡು ಅಂತ. ಎರಡೂ ಸಂದರ್ಭಗಳಲ್ಲಿ ಉತ್ತರವನ್ನು ಗಮನಿಸಿ ನಿಮ್ಮ ತೀರ್ಮಾನ ಏನು ಅಂದ್ರೆ ಇಲ್ಲಿ ನಮ್ಮ ತೀರ್ಮಾ ತೀರ್ಮಾನ ಮತ್ತೆ ಎರಡು ಏನಾಗಿರುತ್ತೆ ಉತ್ತರ ಸಮನಾಗಿ ಒಂದೇ ಉತ್ತರವನ್ನ ಬಂದಿರುತ್ತವೆ ಅಂತ. ಇದಕ್ಕೆ ನಾವು ಏನಂತ ಕರಿತೀವಿ? ಸಹವರ್ತನೀಯ ಗುಣ ಅಂತ ಕರಿತೀವಿ. ಇಲ್ಲಿ ಮೂರು ಸಂಖ್ಯೆಗಳಿಗೆ ಸಹವರ್ತನ ನಿಯಮವನ್ನು ಹೀಗೆ ಸಾಮಾನ್ಯೀಕರಿಸಬಹುದು. A plus B plus C is equal to ಈ ರೀತಿ. ಇಲ್ಲಿ ಹದಿನೈದು ಆರು ಹನ್ನೆರಡು ತೆಗೆದುಕೊಂಡ್ರೆ ಮೊದಲ ಗುಂಪನ್ನು ಹದಿನೈದು ಪ್ಲಸ್ ಆರು ಇಪ್ಪತ್ತೊಂದು ಪ್ಲಸ್ ಹನ್ನೆರಡು. ಇಲ್ಲಿ ಮೊದಲೇ ಗುಂಪು ಇರ್ತಕ್ಕಂಥ ಬ್ರಾಕೆಟ್ ನಲ್ಲಿ ಇರ್ತಕ್ಕಂಥ ಆರು ಪ್ಲಸ್ ಹನ್ನೆರಡು ಹದಿನೆಂಟು ಕೂಡಿಸಿದಾಗ ಮೊತ್ತ ಎಷ್ಟು ಬಂತು? ಮೂವತ್ಮೂರು ಮೂವತ್ಮೂರು.
ಇದೇ ನಿಯಮ ಇತರ ಮೂಲ ಕ್ರಿಯೆಗಳು ಅನ್ವಯಿಸಬಹುದೇ? ಹೌದು, ಅನ್ವಯಿಸಬಹುದು. ಅದು ಕೇವಲ ಗಣಿತದ ಯಾವ ಮೂಲ ಕ್ರಿಯೆಗಳು ಈ ನಿಯಮ ಪಾಲಿಸುತ್ತವೆ ಅಂದ್ರೆ ಸಂಕಲನ ಮತ್ತು ಗುಣಾಕಾರಗಳು ಮಾತ್ರ ಈ ನಿಯಮವನ್ನ ಪಾಲಿಸುತ್ತವೆ ಅನ್ನುವಂಥದ್ದು. ಯಾವುದೇ ಮೂರು ಸಂಖ್ಯೆಗಳು ಎ ಬಿ ಸಿ ತೆಗೆದುಕೋ, ಎರಡು ಸಂಖ್ಯೆಗಳ ಗುಣಾಕಾರದಲ್ಲಿ ಎರಡನೇ ಸಂಖ್ಯೆಯನ್ನು ಎರಡೂ ಸಂಖ್ಯೆಗಳ ಮೊತ್ತವಾಗಿ ಬರೆದು ಮೊದಲ ಸಂಖ್ಯೆಯಿಂದ ಗುಣಿಸು, ಪುನಃ ಮೊದಲನೇ ಸಂಖ್ಯೆಯನ್ನು ಗುಂಪಿನ ಪ್ರತಿ ಸಂಖ್ಯೆಯಿಂದ ಗುಣಿಸು, ಗುಣಲಬ್ಧಗಳ ಮೊತ್ತ ಕಂಡುಹಿಡಿ. ಎರಡೂ ಸಂದರ್ಭಗಳಲ್ಲಿ ಉತ್ತರವನ್ನು ಗಮನಿಸಿ ನಿನ್ನ ತೀರ್ಮಾನ ಏನು ಅಂತ. ಇದನ್ನ ನಾವೇನ್ ಕರಿತೀವಿ? ವಿಭಾಜಕ ನಿಯಮ. A into bracket B plus C ಸಮನಾಗಿದೆ A into B plus A into C. ಇದು ಕೂಡ ಸಮನಾಗಿರುತ್ತದೆ ಅನ್ನುವಂಥದ್ದು, ನಮ್ಮ ತೀರ್ಮಾನ ಸಮನಾಗಿರುತ್ತದೆ ಅನ್ನುವಂಥದ್ದು. ಈಗ ಇಲ್ಲಿ ಮುಂದೆ ನೋಡೋಣ. ವಿಭಾಜಕತೆ ನಿಯಮ ನಾಲ್ಕು ಇಂಟು ಐದು ಪ್ಲಸ್ ಎಂಟು. ಇದು ವಿಭಾಜಕ ನಿಯಮವನ್ನು ಬಳಸಿ ಇದನ್ನ ಕಂಡಿಡ್ರಿ ಅಂತ ಹೇಳಿದ್ರೆ four into five four into eight ಅಂತ ಬರ್ತೀನಿ. ಮಧ್ಯದಲ್ಲಿ ಪ್ಲಸ್ ಇದೆ, ಪ್ಲಸ್ ನಾಲ್ಕೈದು ಇಪ್ಪತ್ತು, ನಾಲ್ಕು ಎಂಟ್ಲೆ ಮೂವತ್ತೆರಡು, ಕೂಡಿಸ್ರೆ ಎಷ್ಟು ಬಂತು? ಐವತ್ತೆರಡು. ಅದೇ ರೀತಿ ಈಗ ಏಳು ಪ್ಲಸ್ ಒಂಬತ್ತು, ಏಳು ಪ್ಲಸ್ ಒಂಬತ್ತು ಹದಿನಾರು, ಹದಿನಾರು ಆರ್ಲೆ ತೊಂಬತ್ತಾರು ಆಗುತ್ತೆ. ಇದನ್ನ ವಿಭಾಜಕ ನಿಯಮ ಬಳಸಿದಾಗ ಆರು ಇಂಟು ಏಳು ಪ್ಲಸ್ ಆರು ಇಂಟು ಒಂಬತ್ತು, ಆರು ಏಳು ನಲವತ್ತೆರಡು, ಆರು ಒಂಬತ್ತಲೆ ಐವತ್ನಾಲ್ಕು, ಕೂಡಿಸಿದಾಗ ತೊಂಬತ್ತಾರು ಉತ್ತರವನ್ನ ಬಂದಿದೆ ಅಂತ. ಇಲ್ಲಿ ಕೋಷ್ಟಕವನ್ನು ಪೂರ್ಣಗೊಳಿಸಿ ಅಂತ ಹೇಳಿದ್ರೆ ಈಗಾಗಲೇ ನಾನು ಪೂರ್ಣಗೊಳಿಸಿದ್ದೇನೆ. ಆರು ಪ್ಲಸ್ ಮೈನಸ್ ಆರು, ಆರು ಮೈನಸ್ ಆರು ಜೀರೋ, ಆರಲ್ಲಿ ನಾಲ್ಕು ಹೋದ್ರೆ ಎರಡು, ಆರಲ್ಲಿ ಎರಡು ಹೋದ್ರೆ ನಾಲ್ಕು, ಆರು ಸೊನ್ನೆ ಕೂಡಿಸಿದ್ರೆ ಆರು, ಆರು ಎರಡು ಎಂಟು, ಆರು ನಾಲ್ಕು ಹತ್ತು, ಆರು ಆರು ಹನ್ನೆರಡು. ಮೊದಲನೇದು ನಾಲ್ಕು ಮೈನಸ್ ಆರು, ನಾಲ್ಕು ಮೈನಸ್ ಆರು ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ. ನಾಲ್ಕು ಮೈನಸ್ ಆರು ಅಂದ್ರೆ ದೊಡ್ಡ ಪೂರ್ಣಾಂಕದಿಂದ ಮೈನಸ್ ಇರೋದ್ರಿಂದ ಮೈನಸ್ ಎರಡು, ನಾಲ್ಕು ಮೈನಸ್ ನಾಲ್ಕು ಜೀರೋ, ನಾಲ್ಕರಲ್ಲಿ ಎರಡು ಹೋದ್ರೆ ಎರಡು, ನಾಲ್ಕು ಸೊನ್ನೆ ಕೂಡಿಸಿದ್ರೆ ನಾಲ್ಕು, ನಾಲ್ಕು ಎರಡು ಆರು, ನಾಲ್ಕು ನಾಲ್ಕು ಎಂಟು, ನಾಲ್ಕು ಆರು ಹತ್ತು. ಈ ರೀತಿ ಎಲ್ಲ ಬೆಲೆಗಳನ್ನು ಇಲ್ಲಿ ಭರ್ತಿ ಮಾಡಲಾಗಿದೆ. ಈ ಕೋಷ್ಟಕದಲ್ಲಿ ಬಿಟ್ಟಿರುವ ಖಾಲಿ ಸ್ಥಳಗಳನ್ನು ತುಂಬಿರಿ. ಇಲ್ಲಿ ದತ್ತ ಸಂಖ್ಯೆ ಕೊಟ್ಟರೆ ಅದರ ಹಿಂದಿನ ಸಂಖ್ಯೆ ಒಂಬತ್ತು, ಮುಂದಿನ ಸಂಖ್ಯೆ ಹನ್ನೊಂದು. ಇಲ್ಲಿ ಎಂಟು ಕೊಟ್ಟಿದ್ದಾರೆ, ಅದರ ಮುಂದಿನ ಸಂಖ್ಯೆ ದತ್ತ ಸಂಖ್ಯೆ ಒಂಬತ್ತಾಗಿರುತ್ತೆ, ಅದರ ಮುಂದಿನ ಸಂಖ್ಯೆ ಹತ್ತು. ಇದು ಹಿಂದಿನ ಸಂಖ್ಯೆ ಎಂಟು ಆದಾಗ ಮುಂದಿನ ಸಂಖ್ಯೆ ಒಂಬತ್ತು, ಅದರ ಮುಂದಿನ ಸಂಖ್ಯೆ ಹತ್ತು. ಈ ರೀತಿ ಹದಿಮೂರು, ಹದಿನಾಲ್ಕು, ಹದಿನೈದು ಕೊಟ್ಟಿದ್ದಾರೆ, ಅದರ ದತ್ತ ಸಂಖ್ಯೆ ಹದಿನಾಲ್ಕು, ಅದರ ಹಿಂದಿನ ಸಂಖ್ಯೆ ಹದಿಮೂರು ಅಂತ. ಈ ಸಂಖ್ಯೆಗಳ ಜೋಡಿಗಳನ್ನು ದೊಡ್ಡದು ಮತ್ತು ಸಣ್ಣದು ಅಂತಕ್ಕಂಥದ್ದು. ಈಗ ಜೀರೋ ದೊಡ್ಡದಾಗಿದೆ ಮೈನಸ್ ಎಂಟಕ್ಕಿಂತ, ಮೈನಸ್ ಒಂದು ದೊಡ್ಡದಾಗಿದೆ ಮೈನಸ್ ಹದಿನೈದು. ಸಂಖ್ಯಾ ರೇಖೆಯನ್ನು ಹಾಕಿದಾಗ ಇದು ಸೊನ್ನೆ, ಈ ಕಡೆ ಬಲಭಾಗಕ್ಕೆ ಹೋದಂತೆ ಬೆಲೆ ಹೆಚ್ಚಾಗುತ್ತೆ, ಎಡಭಾಗಕ್ಕೆ ಹೋದಂತೆ ಬೆಲೆ ಕಡಿಮೆ ಆಗುತ್ತೆ. ಉದಾಹರಣೆಗೆ ಮೈನಸ್ ಒಂದು ಮತ್ತೆ ಮೈನಸ್ ಎರಡು, ಇದರಲ್ಲಿ ಯಾವುದು ಬೆಲೆ ಕಡಿಮೆ ಆಗುತ್ತೆ ಅಂದ್ರೆ ಎಡಕ್ಕೆ ಯಾವುದಿದೆಯೋ ಅದು ಕಡಿಮೆ ಆಗುತ್ತೆ. ಈಗ ಸೊನ್ನೆ ಮತ್ತು ಒಂದರಲ್ಲಿ ಯಾವುದು ಕಡಿಮೆ ಅಂದ್ರೆ ಸೊನ್ನೆ, ಮೈನಸ್ ಒಂದು ಮತ್ತು ಒಂದರಲ್ಲಿ ಯಾವುದು ಕಡಿಮೆ ಅಂದ್ರೆ ಮೈನಸ್ ಒಂದು, ಯಾಕಂದ್ರೆ ಎಡಭಾಗದಲ್ಲಿರುವಂತ ಬೆಲೆ ಕಡಿಮೆ ಆಗುತ್ತೆ ಹೋಗುತ್ತೆ. ಹಾಗಾಗಿ ಐದು ಮತ್ತು ಮೈನಸ್ ಐದರಲ್ಲಿ ಐದು ದೊಡ್ಡದಾಗಿದೆ ಮೈನಸ್ ಐದಕ್ಕಿಂತ. ಹನ್ನೊಂದು ಮತ್ತು ಹದಿನೈದರಲ್ಲಿ ಹದಿನೈದು ಮುಂದುಗಡೆ ಬರುತ್ತೆ ಬಲಗಡೆ, ಅದಕ್ಕೆ ಹದಿನೈದು ದೊಡ್ಡದು. ಜೀರೋ ಮತ್ತು ಆರನ್ನು ಸಂಖ್ಯಾ ರೇಖೆ ಮೇಲೆ ಬರೆದಾಗ ಆರು ಬಲಗಡೆ ಬರುತ್ತೆ, ಜೀರೋ ಬಲ ಬಲಗಡೆ ಆರು ಬರುವುದರಿಂದ ಆರು ದೊಡ್ಡದು. ಆರು ಮೈನಸ್ ಇಪ್ಪತ್ತು ಅಂತ ಕೇಳಿ ಆರನೇ ಲೆಕ್ಕ ಏನ್ ಕೇಳಿದರೆ ಮೈನಸ್ ಇಪ್ಪತ್ತು ಎರಡು ಕೇಳಿದರೆ, ಹಾಗಾಗಿ ಎರಡು ದೊಡ್ಡದು, ಯಾಕಂದ್ರೆ ಎರಡು ಈ ಕಡೆ ಬರ್ತದ, ಮೈನಸ್ ಇಪ್ಪತ್ತು ಈ ಸೈಡ್ ಮೈನಸ್ ಇಪ್ಪತ್ತನ್ನು ಈ ಸೈಡ್ ಬರೋದ್ರಿಂದ ಮುಂದುಗಡೆ ಇರ್ತಕ್ಕಂಥ ಎರಡು ಅಂದ್ರೆ ಪ್ಲಸ್ ಎರಡು ದೊಡ್ಡದು ಅಂತ.
ಮತ್ತೆ ಬಿಟ್ಟ ಸ್ಥಳವನ್ನು ತುಂಬಿ ಅಂತ ಕೇಳಿದರೆ ಮೈನಸ್ ನಾಲ್ಕು ಪ್ಲಸ್ ನಾಲ್ಕು, ಒಂದು ಮೈನಸ್ ಒಂದು ಋಣ ಪೂರ್ಣಾಂಕ ಒಂದು ಧನ ಪೂರ್ಣಾಂಕ ಇದ್ದಾಗ ಕಳಿತೀವಿ. ಐದರಲ್ಲಿ ನಾಲ್ಕು ಹೋದ್ರೆ ಒಂದು ದೊಡ್ಡ ಪೂರ್ಣಾಂಕದಿಂದ ಮೈನಸ್ ಇದೆ, ಮೈನಸ್. ಮೈನಸ್ ಹನ್ನೆರಡಕ್ಕೆ ಎಷ್ಟನ್ನ ಕೂಡಿಸಿದರೆ ಸೊನ್ನೆ ಆಗುತ್ತೆ ಅಂದ್ರೆ ಮೈನಸ್ ಹನ್ನೆರಡಕ್ಕೆ ಪ್ಲಸ್ ಹನ್ನೆರಡನ್ನ ಕೂಡಿಸಿದಾಗ ಹನ್ನೆರಡು ಮೈನಸ್ ಹನ್ನೆರಡು ಜೀರೋ. ಮೈನಸ್ ಹತ್ತಕ್ಕೆ ಎಷ್ಟನ್ನ ಕೂಡಿಸಿದರೆ ಮೈನಸ್ ಹದಿನೈದು ಆಗುತ್ತೆ, ಬರೀ ಪ್ಲಸ್ ಐದು ಕೂಡಿಸಿದ್ರೆ ಒಂದ್ ಮೈನಸ್ ಒಂದ್ ಪ್ಲಸ್ ಇದ್ದಾಗ ಕಳಿತೀವಿ. ಹಾಗಾಗಿ ಎರಡೂ ಮೈನಸ್ ಇದ್ದಾಗ ಕೂಡಿಸಿ ಋಣ ಪೂರ್ಣಾಂಕಗಳ ಮೊತ್ತ ಋಣ ಪೂರ್ಣಾಂಕವಾಗುತ್ತದೆ. ಮೈನಸ್ ಹತ್ತು ಮೈನಸ್ ಐದು ಮೈನಸ್ ಹದಿನೈದು. ಈಗ ನಾನೇನು ಕಲಿತೆ ಅನ್ನುವಂಥದ್ದು ಸ್ವಾಭಾವಿಕ ಸಂಖ್ಯೆ ಪೂರ್ಣ ಸಂಖ್ಯೆಗಳನ್ನ ಗುರುತಿಸಿ ಬರೆಯಿರಿ. ಮೊದಲ ಹತ್ತು ಸ್ವಾಭಾವಿಕ ಸಂಖ್ಯೆ ಅಂದ್ರೆ ಸ್ವಾಭಾವಿಕ ಸಂಖ್ಯೆ ಒಂದರಿಂದ ಪ್ರಾರಂಭವಾಗುತ್ತೆ. ಹತ್ತು ಸ್ವಾಭಾವಿಕ ಸಂಖ್ಯೆಗಳನ್ನು ಬರೆಯಲಾಗಿದೆ. ಐವತ್ತಕ್ಕಿಂತ ಕಡಿಮೆ ಇರುವ ಯಾವುದಾದ್ರೂ ಹದಿನೈದು ಪೂರ್ಣಾಂಕಗಳನ್ನು ಬರೀರಿ ಅಂತ ಹೇಳಿದ್ರೆ ಪೂರ್ಣಾಂಕಗಳು ಸೊನ್ನೆಯಿಂದ ಪ್ರಾರಂಭವಾಗುತ್ತೆ. ಹದಿನೈದು ಯಾವುದಾದ್ರೂ ಐವತ್ತಕ್ಕಿಂತ ಕಡಿಮೆ ಇರತಕ್ಕಂಥವುಗಳನ್ನು ಇಲ್ಲಿ ಬರೆಯಲಾಗಿದೆ. ಅತ್ಯಂತ ಚಿಕ್ಕ ಸ್ವಾಭಾವಿಕ ಸಂಖ್ಯೆ ಮತ್ತು ಅತ್ಯಂತ ಚಿಕ್ಕ ಪೂರ್ಣಾಂಕ ಪೂರ್ಣ ಸಂಖ್ಯೆಗಳ ವ್ಯತ್ಯಾಸ ಎಷ್ಟು? ಅತ್ಯಂತ ಚಿಕ್ಕ ಸ್ವಾಭಾವಿಕ ಸಂಖ್ಯೆ ಒಂದು, ಅತ್ಯಂತ ಪೂರ್ಣ ಚಿಕ್ಕ ಪೂರ್ಣ ಸಂಖ್ಯೆ ಯಾವುದು? ಸೊನ್ನೆ. ಒಂದರಲ್ಲಿ ಸೊನ್ನೆಯನ್ನ ಕಳೆದಾಗ ಒಂದರಲ್ಲಿ ಸೊನ್ನೆಯನ್ನ ಕಳೆದಾಗ ಬರುವಂತ ಉತ್ತರ ಎಷ್ಟು? ಒಂದು. ಸಂಕಲನ ಮಾಡಿ ಅಂತ ಹೇಳಿದ್ರೆ ಋಣ ಪೂರ್ಣಾಂಕಗಳ ಮೊತ್ತ ಋಣ ಪೂರ್ಣಾಂಕ ಹನ್ನೊಂದು ಹನ್ನೆರಡು ಮೈನಸ್ ಇಪ್ಪತ್ಮೂರು. ಇಲ್ಲಿ ಋಣ ಇದೆ, ಒಂದು ಧನ ಇದೆ, ಏಳರಲ್ಲಿ ನಾಲ್ಕು ಹೋದ್ರೆ ಮೂರು, ದೊಡ್ಡ ಪೂರ್ಣಾಂಕದಿಂದ ಮೈನಸ್ ಇದೆ, ಮೈನಸ್. ಇಲ್ಲಿ ಒಂದು ಧನ ಒಂದು ಋಣ ಇದೆ, ಕಳಿಬೇಕು. ಒಂಬತ್ತರಲ್ಲಿ ಒಂಬತ್ತು ಹೋದ್ರೆ ಸೊನ್ನೆ. ಇಲ್ಲಿ ಎರಡು ಧನ ಸಂಖ್ಯೆಗಳಿವೆ, ಐದು ಪ್ಲಸ್ ಒಂದು ಅಂದ್ರೆ ಆರು ಅನ್ನುವಂತ ಉತ್ತರ. ಆವೃತ, ಪರಿವರ್ತನೆಯ, ಸಹವರ್ತನೆಯ, ವಿಭಾಜಕ ಮುಂತಾದ ವಿವಿಧ ನಿಯಮಗಳನ್ನು ಕ್ರಿಯೆಗಳಿಗೆ ಪರಿಶೀಲಿಸಬಲ್ಲೆ. ಹೌದು ಅಂದ್ರೆ ರೈಟ್ ಅನ್ನ ಹಾಕಬೇಕು. ಹದಿನೇಳು ಇಂಟು ಮೂವತ್ನಾಲ್ಕು, ಮೂವತ್ನಾಲ್ಕು ಇಂಟು ಹದಿನೇಳು, ಇದು ಪರಿವರ್ತನೆ ನಿಯಮ. ಮೂರು ಐದು ಮೈನಸ್ ಎಂಟು ಈ ಸಂಖ್ಯೆಗಳಿಗೆ ಸಂಕಲನ ಸಹವರ್ತನೆ ನಿಯಮವನ್ನು ಪರಿಶೀಲಿಸಿ ಅಂತ ಹೇಳಿದರೆ ಮೂರು ಐದು ಮೈನಸ್ ಎಂಟು, ಮೂರು ಮೈ ಐದು ಮೈನಸ್ ಎಂಟು, ಮೂರು ಐದು ಎಂಟು, ಎಂಟು ಮೈನಸ್ ಎಂಟು ಅಂದ್ರೆ ಜೀರೋ, ಮೂರಕ್ಕೆ ಮೂರು ಹಾಗೆ ಇಡಲಾಗಿದೆ. ಐದು ಮೈನಸ್ ಎಂಟು ಅಂದ್ರೆ ಮೈನಸ್ ಮೂರು, ಮೈನಸ್ ಮೂರು ಪ್ಲಸ್ ಮೂರು ಜೀರೋ. ಇಲ್ಲಿ ಇದನ್ನ ಉತ್ತರವನ್ನು ಇಲ್ಲಿ ಅದನ್ನ ಪರಿಶೀಲನೆಯನ್ನು ಮಾಡಲಾಗಿದೆ. ಮೈನಸ್ ಮೂರು ಮತ್ತು ಮೈನಸ್ ಐದರ ವ್ಯತ್ಯಾಸವನ್ನು ಸಂಖ್ಯಾ ರೇಖೆ ಸಹಾಯದಿಂದ ಕಂಡುಹಿಡಿರಿ. ಫಸ್ಟ್ ಜೀರೋದಿಂದ ಮೈನಸ್ ಮೂರು, minus one, minus two, minus three, ಮತ್ತೆ ಮೈನಸ್ ಇಂಟು ಮೈನಸ್ ಅಂದ್ರೆ ಇಲ್ಲಿ ಮೈನಸ್ ಐದು ಇದೆಯಲ್ಲ, ಈ ಮೈನಸ್ ಇಂಟು ಮೈನಸ್ ಅಂದ್ರೆ ಇಲ್ಲಿ ವ್ಯತ್ಯಾಸ ಸಂಖ್ಯಾ ರೇಖೆ ವ್ಯತ್ಯಾಸವನ್ನ ಕೇಳಿದರೆ ಹಾಗೆ ಇಲ್ಲಿ ಮೈನಸ್ ಚಿಹ್ನೆಯನ್ನು ಹಾಕೊಳ್ಳಲಾಗಿದೆ. ಮೈನಸ್ ಇಂಟು ಮೈನಸ್ ಏನಾಗುತ್ತೆ, ಇದು ಮೈನಸ್ ಮೂರು, ಮೈನಸ್ ಇಂಟು ಮೈನಸ್ ಅಂದ್ರೆ ಪ್ಲಸ್ ಐದಾಗಿ ಐದು ಮೂರು ಎಷ್ಟಾಗಬೇಕು, ಇದು ಉತ್ತರ ಎರಡು ಆಗಬೇಕು. ಹಾಗಾಗಿ ಇಲ್ಲಿ ಮತ್ತೊಂದು ಸಂಖ್ಯಾ ರೇಖೆಯನ್ನು ಹಾಕಿ ತೋರಿಸ್ತಾ ಇದ್ದೀನಿ. ಇದು ಸೊನ್ನೆ, ಈ ಕಡೆ ಒಂದು, ಎರಡು, ಮೂರು, ಕರೆಕ್ಟ್ ಆಗಿ ಹಾಕೊಳ್ಳಿ, ಒನ್ ಟೂ ತ್ರೀ. ಈ ಕಡೆ ಮೈನಸ್ ಒಂದು, ಇದು ಮೈನಸ್ ಎರಡು, ಇದು ಮೈನಸ್ ಮೂರು, ಮೈನಸ್ ನಾಲ್ಕು, ಮೈನಸ್ ಐದು, ಮೈನಸ್ ಆರು, ಮೈನಸ್ ಏಳು. ಫಸ್ಟಿಗೆ ಮೈನಸ್ ಮೂರನ್ನು ಬರಬೇಕು, minus one, minus two, minus three, ಇಲ್ಲಿಗೆ ಮೈನಸ್ ತ್ರೀ ಆಯ್ತು. ನಂತರ ಐದು ಮುಂದೆ ಹೋಗ್ಬೇಕು, ಒಂದು, ಎರಡು, ಮೂರು, ನಾಲ್ಕು, ಐದಕ್ಕೆ ಹೋದಾಗ ಕೊನೆಯ ಸಂಖ್ಯೆ ಎಷ್ಟಿದೆ, ಎರಡು. ಹೀಗಾಗಿ ಸರಿಯಾದ ಉತ್ತರ ಎಷ್ಟಿಲ್ಲಿ ಎರಡು. ಮೈನಸ್ ಮೂರು ಮತ್ತು ಮೈನಸ್ ಐದರ ವ್ಯತ್ಯಾಸವನ್ನ ಇವೆರಡರ ವ್ಯತ್ಯಾಸವನ್ನ ಸಂಖ್ಯಾ ರೇಖೆಯ ಸಹಾಯದಿಂದ ಕಂಡುಹಿಡಿಯಿರಿ ಅಂತ ಹೇಳಿದ್ರು. ಇಲ್ಲಿ ಮೈನಸ್ ಮೂರು ಮತ್ತು ಮೈನಸ್ ಐದನ್ನ ಬರೆದಿನಿ. ವ್ಯತ್ಯಾಸ ಅಂದ್ರೆ ಇಲ್ಲಿ ಕಳೆ ಚಿಹ್ನೆ ಹಾಕಿರೋದ್ರೆ ಮೈನಸ್ ಇಂಟು ಮೈನಸ್ ಪ್ಲಸ್. ಇದನ್ನು ಮೈನಸ್ ಐದು ಮೊದಲು ತಗೊಂಡು ಮೈನಸ್ ಮೂರು ನಂತರ ತಗೊಂಡ್ರೆ ಇದನ್ನ ಉತ್ತರದಲ್ಲಿ ಮತ್ತೆ ವ್ಯತ್ಯಾಸವನ್ನ ಬರುತ್ತೆ ಅಂತ. ಆದ್ಮೇಲೆ ಈ ರೀತಿಯಾಗಿ ನಿರಂತರವಾಗಿ ಆರನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕದ ಸಂಪೂರ್ಣವಾದಂತಹ ಪರಿಹಾರವನ್ನು ನೀಡ್ತಾ ಇದ್ದೇನೆ. ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳುತ್ತಾ ತಾವು ವಿಡಿಯೋವನ್ನು ಕೊನೆವರೆಗೆ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನಮಸ್ಕಾರಗಳು.